ನಮಸ್ಕಾರ ಪ್ರಿಯ ವೀಕ್ಷಕರೇ, ದಾರಿದೀಪ ನ್ಯೂಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ನಿಮಗೆ ತೋರಿಸಲಿರುವ ವರದಿ ಜಗತ್ತಿನಲ್ಲಿ ನಡೆದ ಒಂದು ಕರಾಳ ರಕ್ತ ಚರಿತ್ರೆಯ ಬಗ್ಗೆ. ಒಂದು ನಗರ ಕುರಿತಲ್ಲ, ಒಂದು ದೇಶದ ಸೌಂದರ್ಯದ ಕುರಿತಲ್ಲ, ಇದು ಮರೆಮಾಚಲ್ಪಟ್ಟ ರಕ್ತದ ಇತಿಹಾಸ. ಇಂದು ಜಗತ್ತಿಗೆ ಸಿಡ್ನಿ ಅಂದರೆ ಒಪೇರಾ ಹೌಸ್, ಹಾರ್ಬರ್ ಬ್ರಿಡ್ಜ್, ಪ್ರವಾಸಿಗರ ಸ್ವರ್ಗ ಆಗಿತ್ತು. ಆದರೆ ಇದೇ ಸಿಡ್ನಿಯ ಮಣ್ಣಿನಡಿಯಲ್ಲಿ ಸುಮಾರು 1400 ಆದಿವಾಸಿ ಜೀವಗಳು ನ್ಯಾಯವಿಲ್ಲದೆ ಹೂತು ಹೋಗಿವೆ. ಈಗ ಪ್ರಾರಂಭವಾಗುತ್ತದೆ ಸಿಡ್ನಿಯ ರಕ್ತ ಚರಿತ್ರೆ. 1788ರ ಮುಂಚೆ ಸಿಡ್ನಿ ಎಂಬ ಪದವೇ ಇರಲಿಲ್ಲ. ಈ ಪ್ರದೇಶವನ್ನು ಯೋರಾ ಆದಿವಾಸಿ ಜನಾಂಗ ಸಾವಿರಾರು ವರ್ಷಗಳಿಂದ ವಾಸಿಸುತ್ತಿತ್ತು. ಅವರಿಗೆ ಭೂಮಿ ಆಸ್ತಿಯಲ್ಲ, ನದಿ ವ್ಯಾಪಾರವಲ್ಲ, ಕಾಡು ಶತ್ರುವಲ್ಲ, ಭೂಮಿಯೇ ತಾಯಿ, ಪ್ರಕೃತಿಯೇ ದೇವರು. ಆದರೆ ಈ ಶಾಂತ ಜೀವನಕ್ಕೆ ಒಂದು ದಿನ ಅಂತ್ಯವಾಯಿತು. 1788, ಬ್ರಿಟಿಷ್ ನೌಕಾಪಡೆ ಸಿಡ್ನಿ ತೀರಕ್ಕೆ ಕಾಲಿಟ್ಟಿತು. ಅವರು ಇದನ್ನು ಹೇಳಿದರು, "ಈ ಭೂಮಿ ಯಾರದ್ದಲ್ಲ" ಅಂತ. ಆದರೆ ಈ ಮಾತಿನ ಹಿಂದೆ ಒಂದು ದೊಡ್ಡ ಸುಳ್ಳಿತ್ತು. ಭೂಮಿ ಇದ್ದಿತು, ಜನ ಇದ್ದರು, ಜೀವನ ಇದ್ದಿತು. ಆದರೆ ವಸಾಹತುಶಾಹಿಗಳಿಗೆ ಇವೆಲ್ಲ ಕಾಣಲಿಲ್ಲ. ಭೂಮಿ ಕಸಿದುಕೊಂಡಾಗ ಆದಿವಾಸಿಗಳು ಪ್ರತಿರೋಧಿಸಿದರು. ಆದರೆ ಉತ್ತರವಾಗಿ ಬಂದದ್ದು ಬಂದೂಕು, ಸೇನೆ, ಹಿಂಸೆ. ಒಂದು ಹಳ್ಳಿ, ಒಂದು ರಾತ್ರಿ, ಪೂರ್ತಿ ನಾಶ. ಮಹಿಳೆ, ಮಕ್ಕಳು, ವೃದ್ಧರು, ಯಾರಿಗೂ ಕ್ಷಮೆ ಇರಲಿಲ್ಲ. ಇತಿಹಾಸಕಾರರ ಪ್ರಕಾರ ಸಿಡ್ನಿ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ 19ನೇ ಶತಮಾನದಲ್ಲಿ ಸುಮಾರು 1400 ಆದಿವಾಸಿಗಳು ಹತ್ಯೆಗೀಡಾದರು. ಈ ಹತ್ಯೆಗಳಲ್ಲಿನ ಬಹುತೇಕವು ಪೊಲೀಸ್ ದಾಖಲೆಗಳಲ್ಲಿಲ್ಲ, ಸರ್ಕಾರದ ವರದಿಗಳಲ್ಲಿಲ್ಲ, ಪಠ್ಯಪುಸ್ತಕಗಳಲ್ಲಿಲ್ಲ. ಅವುಗಳನ್ನು ಸಂಘರ್ಷ ಎಂದು ಕರೆಯಲಾಯಿತು, ವಿಕಾಸ ಎಂದು ಮರೆಮಾಚಲಾಯಿತು. ಒಂದು ಜನಾಂಗದ ಅಳಿವು ಒಂದು ಫೈಲ್ನಲ್ಲೂ ಕಾಣಿಸಲಿಲ್ಲ. ಇದು ಕೇವಲ ನಿರ್ಲಕ್ಷ್ಯವಲ್ಲ, ಇದು ವ್ಯವಸ್ಥಿತ ಮೌನ. ಇಂದು ಸಿಡ್ನಿ ಅಭಿವೃದ್ಧಿಯ ಚಿಹ್ನೆ. ಆದರೆ ಈ ಅಭಿವೃದ್ಧಿಯ ಅಡಿಪಾಯದಲ್ಲಿ ಯಾರ ರಕ್ತವಿದೆ? 1400 ಆತ್ಮಗಳು ಇನ್ನೂ ಪ್ರಶ್ನಿಸುತ್ತಿವೆ, ನಮ್ಮ ತಪ್ಪೇನು ಅಂತ. ಇಂದಿಗೂ ಅನೇಕ ಆದಿವಾಸಿ ಕುಟುಂಬಗಳು ನ್ಯಾಯಕ್ಕಾಗಿ ಹೋರಾಡುತ್ತಿವೆ. ಇತ್ತೀಚಿನ ವರ್ಷಗಳಲ್ಲಿ ಕೆಲವು ಇತಿಹಾಸಕಾರರು, ಮಾನವ ಹಕ್ಕು ಸಂಘಟನೆಗಳು ಈ ಸತ್ಯವನ್ನು ಹೊರತೆಗೆದಿವೆ. ಆದರೆ ಸತ್ಯ ಒಪ್ಪಿಕೊಳ್ಳುವುದೇ ಅತಿದೊಡ್ಡ ಹೋರಾಟವಾಗಿದೆ. ನ್ಯಾಯವಿಲ್ಲದೆ ಸಮಾಧಾನ ಸಾಧ್ಯವೇ? ಇತಿಹಾಸವನ್ನು ಅಳಿಸಿ ಹಾಕಬಹುದು, ಆದರೆ ಸತ್ಯವನ್ನು ಕೊಲ್ಲಲಾಗದು. ಸಿಡ್ನಿ ಕೇವಲ ನಗರವಲ್ಲ, ಅದು 1400 ಮೌನ ಕೂಗುಗಳ ನೆಲ. ನ್ಯಾಯ ಸಿಗದ ಇತಿಹಾಸ ಭವಿಷ್ಯಕ್ಕೆ ಎಚ್ಚರಿಕೆ. ನಾವು ಈ ಪ್ರಶ್ನೆಯನ್ನು ನಿಮ್ಮ ಮುಂದೆ ಬಿಡುತ್ತೇವೆ. ಸತ್ಯ ಮರೆಮಾಚಿದ ಸಮಾಜ ಎಷ್ಟು ದಿನ ನಿಲ್ಲಬಲ್ಲದು ಅಂತ ಹೇಳಿತ್ತಾ, ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.